ಇವತ್ತಿಗೆ one fifty days weight loss ಚಾಲೆಂಜ್ನ ತಗೊಂಡು ಎರಡನೇ ದಿವಸ ಆಗಿತ್ತು.
ಲಡ್ಡು.
ಆದರೆ ನಮ್ಮ ಲಡ್ಡುಗೆ ಇನ್ನೂ ಬೆಳಗಿನ ಜಾವ ಆಗೇ ಇರಲಿಲ್ಲ.
ಓಯ್ ಲಡ್ಡು, ಫೈವ್ ಮಿನಿಟ್ಸ್ ತಗೋ.
ನನಗೂ ಅವಳನ್ನ ನಿದ್ದೆಯಿಂದ ಎದುರಿಸೋದಕ್ಕೆ ತುಂಬ ಕಷ್ಟ ಆಯಿತು.
ಏ, ಐದು ನಿಮಿಷ ಆಯ್ತು. ಹಾಂ, ಇನ್ನೇನು ಒಂದು ಐದು ನಿಮಿಷ. ಅದು ಅದು ನೀನು ಹೇಳ್ದಂಗೆ ಐದು ನಿಮಿಷ ಆಯ್ತು.
ಅಂತೂ ಇಂತೂ ಕಷ್ಟಪಟ್ಟು ಮೇಲೆದ್ಲು.
Good morning friends.
ಕಷ್ಟಪಟ್ಟೇನೋ ನಿದ್ದೆಯಿಂದ ಎದ್ಲು, ಆದರೆ ಜಿಮ್ಗೆ ಹೋಗೋಕ್ಕಾಗಲೇ ಇಲ್ಲ. ಇದು ಕಾರಣ ಏನಂದರೆ, ಇನ್ಸ್ಟಾಗ್ರಾಮಲ್ಲಿ ten K followers complete ಆದ ಕಾರಣ ನನ್ನ ಫಾಲೋವರ್ಸ್ಗೆ ಒಂದು ಟ್ರೀಟ್ ಕೊಡ್ಸೋಣ ಅಂತ ಪ್ಲ್ಯಾನ್ ಮಾಡಿ ತುಂಬ ಜನ ಬರ್ತಾರೆ ಅಂತ ನಾವು ಬೆಳಗ್ಗೆ ಬೇಗನೆ ಎದ್ದು ಮನೆ ಕೆಲಸ ಎಲ್ಲ ನನ್ನ ಹೆಂಡತಿ ಮುಗಿಸಿ ನಿಮ್ಗಳಿಗೋಸ್ಕರ ವೆಯ್ಟ್ ಮಾಡ್ತಿದ್ರೆ, ಆದರೆ ಬಂದಿದ್ದು ಬರೀ ಆರು ಜನ ಸಿಸ್ಟರ್ಸ್.
ಸಿಸ್ಟರ್ಗಳು ನೀವು ಯಾರು ಬರಲಿಲ್ಲ ಅಂದರು ಅಟ್ಲೀಸ್ಟ್ ಇವ್ರು ಬಂದವ್ರೆ.
ನಮ್ಮ ಮಾತಿಗೆ ಬೆಲೆ ಕೊಟ್ಟು ಅವ್ರ ಪ್ರೀತಿಯಿಂದ ಬಂದಿದ್ದಕ್ಕೆ ನಾವು ಯಾವತ್ತಿಗೂ ನಿಮಗೆ ಚಿರಋಣಿ sister. Thank you so much ನೀವೆಲ್ಲರೂ ಬಂದಿದ್ದಕ್ಕೆ. ಎಲ್ಲರೂ ಬಂದಿದ್ದರೆ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ನೀವು ಯಾರೂ ಬರದೇ ಇರೋ ಕಾರಣ ತುಂಬ ಸಿಂಪಲ್ಲಾಗಿ ಸೆಲೆಬ್ರೇಟ್ ಮಾಡಿ ಮುಗಿಸಿದ್ವಿ.
ಇಲ್ಲ, ನೀವು ಬರ್ಬೇಕು.
ನಾನು ನಾನು ಇದು ಹೊಡಿತೀನಿ, ಆನ್ ಮಾಡಿ. ವಿಡಿಯೋ ಆಗೈತೆ ನೋಡು.
ಏಯ್, ದೂರ ಹೋಗ್ ಗಗನ, ನನ್ಗೆ ಭಯ ಆಗ್ತೈತೆ. ಇದು ಅಂಟವಾಗೆ ಭಯ ಆಗ್ತೈತೆ. ಏಯ್ ಬಾ, ನಿನ್ಗೆ ಅಷ್ಟು
ಏ, ಇನ್ನೊಂಚೂರು ಈ ಕಡೆ ಬರ್ರಿ.
ಭಯ ಆಗ್ತೈತೆ. ನಿನ್ ಕ್ಯಾಮ್ರಾನೇ ಇದು ಒಂದೊಂದ್ಸಲ ಆ ಕಡೆ
ಆನ್ ಆನ್ ಮಾಡಿದ್ದೀನ.
ಏಯ್, ಒಂದು ಹೊಡಿ ನಿಂಗೆ. ಮೇಲೆ ಎಲ್ಲ ಕೇಕ್ ಮೇಲೆ ಮಾತ್ರ ಹೊಡಿಬೇಡ.
ನೀವು ಆ ಕಡೆ ಬನ್ನಿ.
ಕೇಕ್ ಮೇಲೆ ಹೊಡಿಬೇಡ, ಕೇಕ್ ಮೇಲೆ ಹೊಡಿಬೇಡ.
ಕೇಕ್ ಕೇಕ್ ಎಲ್ಲ ಮುಖಕ್ಕೆ ಹಾಕ್ಬಿಡ್ತೀನಿ.
ಹಾ, ಕೇಕ್ ಮೇಲೆ ಹೊಡಿಬೇಡ, ಈ ಕಡೆ ಹೋಗು.
ಮಧ್ಯ ಬಂದು ಇಲ್ಲ ಇಲ್ಲ.
ಮಾಡು
ಸೆಂಟ್ರಲ್ ಬಾ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ, ಅಯ್ಯೋ ಅಣ್ಣ.
ಪುಟ, ಹಿಂಗೆ ಯಾಕನ ಹೊಡೆಯೋದು ಎರಡು.
ಅವಳಿಗೂ ಗೊತ್ತು ಅವಳು. ಎಲ್ಲರೂ ಇಟ್ಕೊಳ್ರಿ ಅವ್ರಿಗೆ.
ರೆಡಿ?
ಇಟ್ಕೊಳ್ರಿ ಎಲ್ಲ ಬರ್ರಿ.
ಏ, ಇದು ಹೋಗೇ ಇಲ್ಲ ಲೇ ಜಾಸ್ತಿ.
ನಿಮ್ ಕೊಬ್ಬರಿ ಹಾಕಿರಿಲ್ಲ.
ಬಾರ ಎಲ್ಲ.
ಅಣ್ಣಗೆ Congratulation
ನೀನು ಬಾ. ಅಣ್ಣ ಬನ್ನಿ
ನೀವು ಹೋಗಿ ಬಾ.
one ten K.
ಒಂದ್ Thank you.
Thank you so much.
ಇನ್ನ ಟೆನ್ ಕೆ ಆಗ್ಲಿ.
ಹಾ.
ಇತ್ತು. ಅಕ್ಕ ಸುಮ್ನೆ ಹಂಗೆ.
ಹಂಗೆ ತಿನ್ಸಿ.
ಚಿಕ್ಕ.
ನಾನು.
ಕೇಕ್ ಕಟ್ ಮಾಡಿದಾದಮೇಲೆ ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಊಟಕ್ಕೆ ಹೊರಡ್ತೇವೆ.
ದೇವನಹಳ್ಳಿಗೆ ಫೇಮಸ್ ಹೋಟ್ಲ್ ಅಲ್ವಾ ಮಿಲ್ಟ್ರಿ ಹೋಟ್ಲು, ಸುರೇಶ್ ಅಣ್ಣನ, ಸುರೇಶ್ ಗೌಡ್ರು ಮಿಲ್ಟ್ರಿ ಹೋಟೆಲ್. ಯಾರು ನಾಚ್ಕೊಂಬೇಡ್ರಪ್ಪ, ಇನ್ನೂ ಏನಾರ ಬೇಕಂದರೆ ಆರ್ಡ್ರ್ ಕೊಟ್ಕೊಳ್ಳಿ, ಓಕೆನಾ? ಹಾಂ,
ನನಗೆ
ನೀನ್ ಕ್ಯಾಮ್ರಾ ಮುಚ್ಕೊಂಡು ಏನ್ ಮಾಡ್ತಿರ್ತಾರೆ?
ಕ್ಯಾಮ್ರಾ ಚೆನ್ನಾಗಿ ಇವ್ರು ಬೇಡ, ಅವ್ರದ್ದು ಮಾತ್ರ ಹಿಂಗೆ.
ಅಲ್ಲಿನ ಎರಡು ಅವೆ. ಅದೇ ನಾನು ಹೇಳ್ದೆ, ಕ್ಯಾಮ್ರಾ ಮುಚ್ಕೊಂಡು ಮಾಡ್ತಾಳೆ. ಇಲ್ಲ,
ಹಾಯ್ ಮಾಡಿ.
ಚೆನ್ನಾಗಿ ಕಾಣ್ತು ಊಟ ಮಾಡ್ತಾರ ನಾಳೆ.
ಇನ್ನೇನಾದ್ರು ಬೇಕಾದರೆ ತಗೊಳ್ಳಿ.
ಇದೇ ಖಾಲಿ ಮಾಡಿದ್ರೆ ಸಾಕಾಗುತ್ತೆ ಸುಮ್ಮನೆ. ಇಷ್ಟೆಲ್ಲ ತಿಂತಾರೆ ಇವತ್ತೇನೋ ಫಸ್ಟ್ ಟೈಮ್. ಅದು ಒಂದ್ ಪ್ಲೇಟ್ ತಗೊಂಡ್ರೆ ಹತ್ತು ಜನ ಹತ್ಕೊಂಡು ತಿಂತೀವಿ ನಾವು.
ಊಟ ಮಾಡ್ಬಿಟ್ರೆ ನೀವು ಅದಕ್ಕೆ ಹೆಂಗಿರೋದು.
ನಾಳೆ